ಮಾಡ್ಕೊಂಡ್ ಹೋಗ್ಯಾರ. ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ಳು ಸುದ್ದಿ ಹೇಳ್ಯಾರ. ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟಿನಿ ಸ್ಟೇಷನಿಗೆ ಬಂದ. ಅಂದ್ರು ಪೊಲೀಸರು ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ತಾರ. ಯಾಕ ನನಗೂ ತಿಳಿಯೋದು. ನಾ ಒಮ್ಮೆ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೆನ್ ನಾನು, ಪ್ರೀತಿಸಿ ಮದ್ವೆ ಆಗೇವ್ರಿ ಅಂತಂದ. ಆಮೇಲೆ ನಾ ಸ್ವಚ್ಛಂದಾಗಿ ನಂಗೆ ಯಾರು ಫೋರ್ಸ್ಬಲ್, ಯಾರ ಮೈಂಡ್ ವಾಶ್ ಏನು ಮಾಡಿಲ್ಲ. ನಮ್ ಕಲಾವಿದರ ನಡಕ ಜಾತಿ ತಗೊಂಬರತ್ತಾರ ಬರೇ.
ಸರ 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 ಕಲ್ಮೆ ಸರ
ಯಾಕಂತ ತಿಳಿಯೋದು ಇಷ್ಟೆಲ್ಲ ಸುದ್ದಿ ಹಬ್ಸಾತಾರ ಜೂನ್ ಫೈವ್ ಆಗೇವಿ.
ಮೇಡಮ್ ಮದಿ ಮದುವೆ ಯಾವಾಗ ಆದ್ರಿ? ಮತ್ತೆ ಈಗ ಯಾಕೆ ಇಶ್ಯೂ ಮುನ್ನೆಲೆ ಬಂತಿದೆ ಏನ್ರಿ?
ನಿಮ್ಗೆ ಏನು ಸರ್ ಮತ್ತೆ ಕಾಣವಲ್ ಸರ್
ಅದ ಗೊತ್ತಿಲ್ರಿ ಸರ್ ಮೂರ್ ತಿಂಗಳ ತನ ನಮ್ಮ ಅವ್ವ ನಮ್ಮಪ್ಪ ಮನಿಗ್ ಹೋಗುದು ಬರೋದು ಅದೇನ್ರಿ. ನಾನು ಎಲ್ಲಾ ಹೊಂದ್ಕೊಂಡಿದ್ವಿ, ನಾವು ಫೋನ್ಯಾಗು ಮಾತಾಡ್ಕೊಂತ ಇದ್ವಿ. ಈ ರೀಸೆಂಟ್ ಆಗ ಟೂ ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾಕೆ ಈ ಪರಿ ಹಿಂಗ್ ಮಾಡತ್ತಾರ ನನಗೂ ಗೊತ್ತಿಲ್ರಿ
ಈಗ
ಏನು ಯಾರೋ
ಯಾರ್ ಮೈಂಡ್ ವಾಶ್ ಮಾಡ್ಯಾರ ಅಂತ ಗೊತ್ತಿಲ್ಲ
ನೀವು ಅಲ್ಲಿಂದ ಒಂದ್ ಫೋನ್ ಕಾಲ್ ಮಾಡ್ತೀರಿ ನಿಮ್ಮ ಮಾವವ್ರಿಗೆ.
ಹೆದರ್ಸಾತಾರ ಅಂತೇಳಿ
ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ ಮರ್ಯಾದೆ ಕಳಿತಾರಂತ ಅದು ಅದು ಅನುಮಾನಕ್ಕೆ
ಅದ್ ನಂದೇ ವಾಯ್ ಅದ್ ಅದ್ ನಂದೇ ವಾಯ್ಸ್ ಅಂತಂದ್ ಏನ್ ಗ್ಯಾರಂಟಿ ಸರ್? ಈಗ ನಾ ಒಂದ್ ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನ್ ಬಿಡಾತಾರ ಅಂತ ನನಗ್ ಗೊತ್ತಿಲ್ಲ ಸರ್. ಹಂಗ ಒಂದ್ ಸಾವಿರ ವಿಡಿಯೋಸ್ ಬರ್ತಾವೆ ಸರ್ ಅದಕ್ಕೊಂದ್
ಈಗ ಮತ್ತೆ ನೀವು ಬಿಟ್ಟಿದ್ರೆ
ಅಲ್ರಿ ಮೇಡಮ್ ನಿಮ್
ಕ್ಲಾರಿಟಿ ಕೊಂಟ್ರು
ನಿಮ್ ತಾಯಿಯವ್ರದ್ದು ಏನಂತ ಗ್ಯಾರಂಟಿ ಹಂಗಂದ್ರೆ
ಸರ ನಿಮ್ಗೆ
ಹಾ ನಿಮ್ದು ತಾ-
ಅದ್
ನೀವು ಬಿಟ್ಟಿದ್ರೆ ನಿಮ್
ನಿಮ್ದು ನಿಮ್
ಗ್ಯಾರಂಟಿ
ತಾಯಿಯವ್ರದ್ದು ಗ್ಯಾರಂಟಿ
ಐದನೇ ಸರ್ ಲೋಗೋ ಸ್ವಲ್ಪ ಕೆಳಗೆ
ತಾಯಿಯವ್ರದ್ದೊಂದು ಆಡಿಯೋ ಇತ್ತು
ಹಂಗಂದ್ರೆ?
ಅದ್ ಗ್ಯಾರಂಟಿ ನಾನು ಸೋಷಿಯಲ್ ಮೀಡಿಯಾದ ಇದ್ದದಕ್ಕ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನ.
ಸರ ಅದ್ರ ಸ್ವಲ್ಪ ಕೆಳಗೆ ಮಾಡಿ.
ಸೊ ಇದು ಇದೆ ಸರ್ ನನ್ನ ಲಾಸ್ಟ್ ಮಾತು ಸರ್ ನಾ ಸ್ವಚ್ಛಂದ ಆಗೇನ್ ಸರ್ ನನ್ ಡಿಸಿಷನ್ ಇಂದ ನಾನೇ ಬಂದೇನ್ ಸರ್ ಯಾರು ಫೋರ್ಸಲ್ ಮಾಡಿ ಯಾರು ಮೈಂಡ್ ವಾಶ್ ಮಾಡಿಲ್ಲ ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ ಕಿಡ್ನಾಪ್ ಮಾಡಿಲ್ಲ, ಏನು ಇಲ್ಲ.
ಈಗ ಅದು ನಿಮ್ದು ಆಡಿಯೋ ಅಲ್ಲ.
ನಾ ಸ್ವಇಚ್ಛೆಯಿಂದ ಬಂದೀನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ. ಯಾರು ಹೇಳ್ಕೊಟ್ಟಿಲ್ಲ ಏನು ಇಲ್ಲ.
ತಂದೆ ತಾಯಿ ಹತ್ರ ಈ ವಿಷಯ Discuss ಮಾಡಿದ್ರಾ?
Thank you.